ಜೊತೆಗೆ ಸಾಕಷ್ಟು ಜನ ಈಗ ನೋಡ್ತಾ ಇದ್ದೀರಾ, ಕರಿಮಣಿ ಮಾಲೀಕ ನೀನಲ್ಲ ಅಂತ ಹೇಳಿ ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗ್ತಾ ಇದೆ. ನೀನಲ್ಲ ನಾನಲ್ಲ ಅಂತ ಹೇಳಿ ಯಾರಿಗೂ ಗೊತ್ತಾಗ್ತಾ ಇಲ್ಲ ಕರಿಮಣಿ ಮಾಲೀಕ ಯಾರು ಅಂತ ಹೇಳಿ. ಯಾರು ಕರಿಮಣಿ ಮಾಲೀಕ, ಯಾರು ಕರಿಮಣಿ ಮಾಲೀಕ ಅಂತ ಹೇಳ್ತಾ ಇದ್ದಾರೆ. ಕಾರ್ತಿಕ್ ಅವ್ರಿಗೂ ಗೊತ್ತಿಲ್ಲ, ಸುನಿ ಅವ್ರಿಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಆದ್ರೆ ನಿಮ್ಮೆಲ್ರಿಗೂ ಅವ್ರು ಯಾರು ಅಂತ ಗೊತ್ತಾಗಬೇಕು ಅಂತಂದ್ರೆ ಇಪ್ಪತ್ನಾಲ್ಕನೇ ತಾರೀಕು ಕೋರ್ಮಂಗಲಕ್ಕೆ ಬನ್ನಿ, ವೇದಿಕೆ ಮೇಲೆ ಅವ್ರು ಯಾರು ಅಂತಂತ ತೋರಿಸ್ತೀವಿ. ಅದಾದ್ಮೇಲೆ ಹಾಡಬೇಕು ಬಿಡ್ಬೇಕು ಅನ್ನೋದು ನಿಮಗೆ ಬಿಟ್ಟಿದ್ದು. ಇದು ಓವರ್ ಆಲ್ ಕಾರ್ಯಕ್ರಮ. ರಾಜ್ಯೋತ್ಸವವನ್ನು ಇನ್ನೊಂದು ಹಂತಕ್ಕೆ ಒಂದು ವಿಭಿನ್ನವಾಗಿ ಆಚರಣೆ ಮಾಡಿಕೊಂಡು ಕನ್ನಡದ ಹಬ್ಬವನ್ನು ಆಚರಣೆ ಮಾಡ್ತಾ ಇದೀವಿ. ಈ ಕಾರ್ಯಕ್ರಮಕ್ಕೆ ಕನ್ನಡ ಕುಣಿತ ಅಂತ ಹೆಸರು. ದಿನಾಂಕ ಇಪ್ಪತ್ನಾಲ್ಕು ಫೆಬ್ರವರಿ ಸಂಜೆ ಆರು ಗಂಟೆಯಿಂದ ಈ ಕಾರ್ಯಕ್ರಮ ಚಾಲ್ತಿಗೆ ಬರುತ್ತೆ. ಇದು ಕಾರ್ಯಕ್ರಮದ ಸಂಪೂರ್ಣ ವಿವರ.
ಕಾರ್ತಿಕ್ ಅವರು.
ಆ, ಮೊದಲನೇದಾಗಿ thank you Rupesh sir, ಈ ಒಂದು ಪ್ರೆಸ್ ಮೀಟ್ ಇದಕ್ಕೆ ಪ್ರೆಸ್ ಮೀಟ್ಗೆ ನನ್ನ ಭಾಗವಹಿಸೋದಕ್ಕೆ ಬರ್ಮಾಡ್ಕೊಂಡಿದ್ದಕ್ಕೆ. ಆ, ಕನ್ನಡದ ಬಗ್ಗೆ ಮಾತಾಡೋದಕ್ಕೆ ಬಹಳ ಹೆಮ್ಮೆ ಆಗುತ್ತೆ ಪ್ರತಿ ಆ, ನಿಮಿಷದಲ್ಲೂ ಪ್ರತಿ ಸಮಯದಲ್ಲೂ. ಕನ್ನಡ ಬರೀ ನವೆಂಬರಲ್ಲಿ ಮಾತ್ರ ಅಲ್ಲ, ಆ, ಅಂದ್ರೆ ಎಷ್ಟೊಂದು ಜನ ನವೆಂಬರ್ ಸಮಯದಲ್ಲಿ ಮಾತ್ರ ಕನ್ನಡದ ಬಗ್ಗೆ ಹೆಚ್ಚು ಮಾತಾಡೋದು, ಆ, ಕನ್ನಡದ ಬಗ್ಗೆ ಪೋಸ್ಟ್ಗಳು ಹಾಕೋದು, ಅಲ್ಲಿ ಇಲ್ಲಿ ಮಾತಾಡೋದು ಮಾಡ್ತಾರೆ. ಇದು ಬಹಳ ಒಂದು ಒಳ್ಳೆ ಒಳ್ಳೆ ಮೂವ್ ನಿಮ್ಮ ಕಡೆಯಿಂದ. ಅಲ್ಲಿ ಅವಾಗ ಮಾತ್ರ ಅಲ್ಲ, ನಾವು ಪ್ರತಿ ನಿಮಿಷದಲ್ಲೂ ಪ್ರತಿ ನಡೆನಲ್ಲೂ ನಾವು ಕನ್ನಡದ ಬಗ್ಗೆ ನಾವು ಗೌರವ ಗೌರವಿಸ್ತೀವಿ ಅನ್ನೋದನ್ನ ನಾವು ಆ, ನೀವು ತೋರಿಸ್ಕೊಡ್ತಾ ಇದ್ದೀರಾ. ಅಂಡ್ ನಿಮ್ಮ ಮೂರು ವರ್ಷದಿಂದ ಇದು ಮೂರನೇ ವರ್ಷ ಅಂತ ಹೇಳಿದ್ರೆ, ಅಂಡ್ ನಮ್ಮ ನಮ್ಮ ಜಾಗಗಳಲ್ಲಿ ಮಾತ್ರ ಅಲ್ಲ, ಬೇರೆ ಕಡೆ ಅಂದ್ರೆ ಹೆಚ್ಚು ಏನೋ ವೆಸ್ಟರ್ನ್ ಕಲ್ಚರ್ ಇರುವಂತ ಜಾಗ, ಅಂದ್ರೆ ಅಲ್ಲಿ ಜಾಸ್ತಿ ಹಿಪ್ ಹಾಪ್ ಸಂಸ್ಕೃತಿ ನಮ್ಮ ಕರ್ನಾಟಕದಲ್ಲೇ, ಬೆಂಗಳೂರಿನಲ್ಲೇ, ಬೇರೆ ಏರಿಯಾದಲ್ಲಿ ಕನ್ನಡ ಕನ್ನಡದವ್ರು ಇಲ್ಲದೆ ಇರೋ ಒಂದು ಜಾಗದಲ್ಲಿ ಒಂದು ಮಾಡುವಂತ ಆ, ಒಂದು ನಿಲುವು ಆ, ಬಹಳ ಅದ್ಭುತವಾದದ್ದು.
ಹಿಪ್ ಹಾಪ್ ಸಂಸ್ಕೃತಿ.
ಅಂಡ್ ನನಗೆ ಸ್ವಂತವಾಗಿ ನಂಗೆ ಅನುಭವ ಆಗಿದೆ, ಡಿನ್ನರ್ಗೆ ಅಂತ ಆ, ಬೇರೆ ಕಡೆಯಲ್ಲೆಲ್ಲ ಹೋದಾಗ ಕನ್ನಡ ಸಾಂಗ್ ಹಾಕಿ ಅಂತ ಕೇಳಿದ್ರೆ, ಅಂದ್ರೆ ಪರಿಪರಿಯಾಗಿ ಕೇಳ್ಕೊಳ್ಳುವಂತ ಪರಿಸ್ಥಿತಿ ಬಂದ್ಬಿಟ್ಟು, ಕೇಳಿದ್ರು ಹಾಕದೇ ಇರೋರು, ಅಂದ್ರೆ ಅಲ್ಲಿರೋ ಇವ್ರು ಯಾರು ಕನ್ನಡದವರೇ ಅಲ್ಲ ಅನ್ನೋ ರೀತಿ ಅನುಭವಗಳಾಗಿದೆ. ಸೊ ಬಟ್ ಈ ಒಂದು ಬಟ್ ಬರೀ ವೆಸ್ಟರ್ನ್ ಮಾತ್ರ ಅಲ್ಲ, ನೀ ನೀವೊಂದೇನು ಪ್ರೋಗ್ರಾಮ್ ಒಂದು ಏನು ಏನು ಹೇಳಿದ್ರಿ, ಹಾಡು ಹಾಡೋದು, ಅದ್ರ ಜೊತೆಗೆ ರ್ಯಾಪ್ ರ್ಯಾಪು ಅಬ್ವಿಯಸ್ಲಿ ನಾವು ವೆಸ್ಟರ್ನ್ ಕಲ್ಚರ್ನ ನಾವು ಅಡಾಪ್ಟ್ ಮಾಡ್ಕೊಂಡು ಕನ್ನಡ ಸಾಂಗ್ಸ್ ಹಾಡಿರೋಂಥದ್ದು, ಆಮೇಲೆ ಜಾನಪದ ಕಲೆ ಬಗ್ಗೆ ಇವೆಲ್ಲವನ್ನ ನೀವು ಹೈಲೈಟ್ ಮಾಡಿ ಈ ಒಂದು ಪ್ರೋಗ್ರಾಮ್ ಮಾಡ್ತಿರೋದು ಬಹಳ ಖುಷಿ ಆಗ್ತಿದೆ. ಅಂಡ್ ಇದು ಈ ಒಂದು ಪ್ರೆಸ್ ಮೀಟ್ಗೆ ನಾನು ಭಾಗಿಯಾಗಿರೋದು, ಆ, ಕನ್ನಡದ ಬಗ್ಗೆ ನಾನು ಮಾತಾಡೋದಕ್ಕೆ ಇಲ್ಲಿ ಬಂದು ಕೂತಿರೋದು ತುಂಬಾ ಖುಷಿ ಅನ್ಸ್ತಾ ಅನಿಸ್ತಾ ಇದೆ. And thank you.